ಜೈ ಭೀಮ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲ್ 14 ಬಹಳ ವಿಶೇಷವಾದಂತಹ ದಿನ. ನಮ್ಮ ಎಲ್ಲರ ವಿಮೋಚಕರು, ಭಾರತ ದೇಶದ ನಿರ್ಮಾತೃಗಳು, ಮಹಿಳೆಯರ ವಿಮೋಚಕರು, ಕಾರ್ಮಿಕರ ವಿಮೋಚಕರು, ಮಹಿಳಾ ಮಕ್ಕಳ ಅಭಿವೃದ್ಧಿಯ ಹರಿಕಾರರು, ಆರ್ಥಿಕ ತಜ್ಞರು, ಶಿಕ್ಷಣ ತಜ್ಞರು, ಸಮಾಜದ ಸುಧಾರಣೆಯ ಮುಂಚೂಣಿ ನಾಯಕರು ಆದಂತಹ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು, ನಾಯಕರು ಆದಂತಹ ಡಾಕ್ಟರ್ BR Ambedkar ಅವರ ಜನ್ಮ ದಿನಾಚರಣೆಯನ್ನು ಇಡೀ ಭಾರತದಾದ್ಯಂತ ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಆಚರಣೆ ಮಾಡುವಂತಹ ಆದ್ಯ ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಸಂವಿಧಾನವನ್ನು ಬರೆದರು, ದಲಿತ ನಾಯಕರು ಅಂತ ಹೇಳಿ ನಮಗೆ ಒಂದು ಮಿತ್ತನ್ನು ಈ ಭಾರತ ದೇಶದ ಮನುವಾದಿಗಳು, ಜಾತಿವಾದಿಗಳು ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತ ನಾಯಕರಲ್ಲ, ಅವರು ಕೇವಲ ಶೋಷಿತ ಸಮುದಾಯದ ನಾಯಕರು ಅಲ್ಲ, ಅವರು ಕೇವಲ ನಿಮ್ನ ವರ್ಗದ ನಾಯಕರಲ್ಲ. ಈ ದೇಶದ, ಈ ರಾಷ್ಟ್ರದ, ಅಂತಾರಾಷ್ಟ್ರೀಯ ಮಟ್ಟದ ಮತ್ತು ವಿಶ್ವದ ನಾಯಕರು. ಅವರನ್ನು ಕೆಲವರು ಹೆಂಗೆ ಮಾಡಿದ್ದಾರೆ ಅಂದರೆ ಒಂದು ಜಾತಿಗೆ ಸೀಮಿತವನ್ನು ಮಾಡಿದ್ದಾರೆ. ಅದು ಈ ಭಾರತ ದೇಶದ ಬಹಳಷ್ಟು ವಿದ್ಯಾವಂತರು, ಬುದ್ಧಿವಂತರು, ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಶಿಕ್ಷಣವನ್ನು ಪಡ್ಕೊಂಡಂತಹ ವಿದ್ಯಾವಂತ ಯುವ ಸಮುದಾಯ ಏನಿದೆ, ಈ ಮಿತ್ತನ್ನು ನಾವು ಒಡಿಬೇಕು. ನಮ್ಮ ಮೇಲೆ ಬಹಳಷ್ಟು ದೊಡ್ಡ ಜವಾಬ್ದಾರಿ ಇದೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ರಲ್ಲ, ಅಷ್ಟು ಸರಳವಾಗಿ ನಮಗೆ ಸಂವಿಧಾನ ಸಿಗಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತ ದೇಶದ ಮನುವಾದಿಗಳ ವಿರುದ್ಧ, ಮನು ಸಂವಿಧಾನದ ವಿರುದ್ಧ, ಅವತ್ತಿನ ಜಾತಿವಾದಿಗಳ ವಿರುದ್ಧ ಹೋರಾಟ ಮಾಡಿ ಕಷ್ಟಪಟ್ಟು ಸಂವಿಧಾನವನ್ನು ತಂದು ಕೊಟ್ರಲ್ಲ, ಅದು ಅಷ್ಟೊಂದು ಸುಲಭನಾಗಿ ನಮಗೆ ಸಿಗಲಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲ್ 14, 4, 1891ರಲ್ಲಿ ಜನಿಸ್ತಾರೆ. ಇದು ಎಲ್ಲರಿಗೂ ಗೊತ್ತಿರೋಂತಹ ವಿಚಾರ. ಏಪ್ರಿಲ್ 14, 14ನೇ ಮಗನಾಗಿ ಏನು ರಾಮ್ಜಿ ಸತ್ಪಾಲ್ ಅಂತ ಏನು ಕರಿತೀವಿ, ರಾಮ್ಜಿ ಸತ್ಪಾಲ್ ಮತ್ತು ಭೀಮಾಬಾಯಿ ಅಂತ ನಾವೇನು ಕರಿತೀವಿ, ಅವರ ದಂಪತಿಗಳಿಗೆ ಜನಿಸಿದಂತಹ ಒಂದು ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಜನಿಸ್ತಾರೆ. ಅವ್ರ ತಂದೆಯವರು ಅವತ್ತಿನ ಕಾಲಕ್ಕೆ ಮಿಲ್ಟ್ರಿಯಲ್ಲಿ ಒಂದು ಸಣ್ಣ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. ಆ ಕೆಲಸ ಸಿಕ್ಕಿದ್ದ ಕಾರಣಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬಹಳ ಚೆನ್ನಾಗಿ ಓದಿಸ್ತಾರೆ. ಕಷ್ಟಪಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಓದ್ತಾರೆ. ನಿಮಗೆಲ್ಲ ಗೊತ್ತಿದೆ, ಅವರಿಗೆ ಶಾಲೆಯಲ್ಲಿ ಸಪ್ರೇಟು ಕುಂಡ್ರಸೋದಾಗಿರಲಿ ಅಥವಾ ಅವ್ರಿಗೆ ಸಪ್ರೇಟು ಏನು ಟಿಫಿನ್ ಬಾಕ್ಸ್ಗಳಿದೆ ಅದನ್ನು ಸಪ್ರೇಟ್ ಇಡಿಸೋದು, ಇವೆಲ್ಲವೂ ಕೂಡ ನೀವು ಓದಿರ್ತೀರಿ. ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಹಳ ಮುಖ್ಯವಾದಂತಹ ಕಾಲಘಟ್ಟಗಳನ್ನು ಮತ್ತು ಇವತ್ತಿನ ಅಂಬೇಡ್ಕರ್ ಅವರ ಪ್ರಸ್ತುತೆಯನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ. 1907ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಈ ಸಮುದಾಯಕ್ಕೆ ಸೇರಿದಂತಹ, ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದಂತಹ, ಮಹಾರ್ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ವಿದ್ಯಾರ್ಥಿ ಮೆಟ್ರಿಕ್ಯುಲೇಷನ್ನಲ್ಲಿ, ಅಂದರೆ ಇವತ್ತೇನು ನಾವು 10th ಅಥವಾ SSLC ಅಂತ ನಾವೇನು ಕರಿತೀವಿ, ಅದರಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು SLC ಮುಗಿದ ನಂತರ ನಿಮಗೆ ಗೊತ್ತಿದೆ, ಅವರು ಮತ್ತೆ ಮಹಾರಾಷ್ಟ್ರದಲ್ಲಿ ಎಜುಕೇಷನನ್ನು ಮುಂದುವರಿಸ್ತಾರೆ. ಅದೇ ರೀತಿಯಾಗಿ 1912ರಲ್ಲಿ BA ಪರೀಕ್ಷೆಯನ್ನು ಕೂಡ ಪ್ರಪ್ರಥಮ ಬಾರಿಗೆ ದಲಿತ ಸಮುದಾಯದಲ್ಲಿ ಮುಗಿಸಿದಂತಹ ಕೀರ್ತಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ತಿಳಿದಿರೋ ಹಾಗೆ ಇಲ್ಲಿ ಮೆಟ್ರಿಕ್ಯುಲೇಷನ್ ಪದವಿ ಮತ್ತು ಡಿಗ್ರಿಯನ್ನು ಮುಗಿಸಿದ ನಂತರ ಅವರ ವಿದೇಶಕ್ಕೆ ಹೋಗುವಂತಹ ಅವಕಾಶ ಬರುತ್ತೆ. ವಿದೇಶಕ್ಕೆ ಸಹಾಯ ಮಾಡಿದಂತಹ, ಶಿಕ್ಷಣ ಪಡ್ಕೊಳ್ಳೋದಕ್ಕೆ ಸಹಾಯ ಮಾಡಿದಂತಹ ವ್ಯಕ್ತಿಗಳು ವಿಶೇಷವಾಗಿ ಆ ಮಹಾರಾಜರುಗಳನ್ನು ನಾವು ಜ್ಞಾಪಿಸ್ಕೊಂಬಲೇಬೇಕು. ಸಯಾಜಿರಾವ್ ಗಾಯಕ್ವಾಡ್ ಅನ್ನುವಂತಹ ಒಬ್ಬ ಮಹಾರಾಜರು ಮತ್ತು ಛತ್ರಪತಿ ಶಾಹು ಮಹಾರಾಜರವರು, ಇವರಿಬ್ಬರೂ ಕೂಡ ಅವತ್ತಿನ ಸ್ಕಾಲರ್ಶಿಪ್ಪನ್ನು ಕೊಡೋದರ ಮೂಲಕ ಏನು ಪ್ರೋತ್ಸಾಹಧನ ಅಥವಾ ವಿದ್ಯಾರ್ಥಿ ವೇತನ ಅಂತ ನಾವು ಇವತ್ತು ಕರಿತೀವಿ, ಅದೇ ರೀತಿಯಾಗಿ ಅಂಬೇಡ್ಕರ್ ಅವರಿಗೆ ಅವತ್ತು ಇಬ್ಬರು ಮಹಾರಾಜರುಗಳು ಕೊಟ್ಟು, ಸಯಾಜಿರಾವ್ ಗಾಯಕ್ವಾಡ್ ಅನ್ನುವಂತಹವರು ಮತ್ತು ಛತ್ರಪತಿ ಶಾಹು ಮಹಾರಾಜ್ ಅನ್ನುವಂತಹ ಮಹಾರಾಜರುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ. ಅವರು ಪ್ರಪ್ರಥಮ ಬಾರಿಗೆ 4/6/1913ರಂದು ನ್ಯೂಯಾರ್ಕ್ ಅಂತ ನಾವೇನು ಕರಿತೀವಿ ಅಲ್ಲಿಗೆ ಅವರು ವಿದ್ಯಾಭ್ಯಾಸಕ್ಕೆ ಅಂದರೆ ಅಮೇರಿಕಕ್ಕೆ ಹೋಗ್ತಾರೆ. ಹೋಗಿ ಅವರು ಬಹಳ ಕಷ್ಟಪಟ್ಟು ಚೆನ್ನಾಗಿ ಓದ್ತಾರೆ. ಇಲ್ಲಿ ಭಾರತ ದೇಶದಲ್ಲಿ ಇದ್ದಂಗೆ ಟಚಬಲ್ಲು ಅನ್ಟಚಬಲ್ಲು ಅಥವಾ ಅವ್ರು ಅಲ್ಲಿ ಕೂತ್ಕೋಬೇಕು, ಇವ್ರು ಇಲ್ಲಿ ಕೂತ್ಕೋಬೇಕು, ಅವ್ರು ಅಲ್ಲಿರ್ಬೇಕು, ಇವ್ರು ಇಲ್ಲಿರ್ಬೇಕು ಅನ್ನೋ ಸಿಸ್ಟಮ್ ಅಲ್ಲಿರಲ್ಲ. ಬಹಳ ಒಂದು ಹೊಸ ಪ್ರಪಂಚ ತೆರೆದುಕೊಳ್ಳುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅಲ್ಲಿ ಎಲ್ಲರೂ ಜೊತೆಯಲ್ಲಿ ಊಟ ಮಾಡ್ತಾ ಇರ್ತಾರೆ, ಎಲ್ಲ ಜೊತೆಯಲ್ಲಿ ಕೂತ್ಕೊಂಡು ಓದ್ತಾ ಇರ್ತಾರೆ, ಎಲ್ಲ ಒಂದೇ ಕಾಲೇಜಲ್ಲಿ ಒಂದೇ ಕೊಠಡಿಯಲ್ಲಿ ಕೂತ್ಕೊಂಡು ಓದ್ತಾ ಇರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆಶ್ಚರ್ಯಚಕಿತರಾಗ್ಬಿಡ್ತಾರೆ. ನಮ್ಮ ದೇಶದಲ್ಲಿ ನೋಡಿದ್ರೆ ಅಲ್ಲಿ ಡಿಸ್ಕ್ರಿಮಿನೇಟ್ ಮಾಡ್ತಾರೆ, ಇಲ್ಲಿ ಮಾತ್ರ ಡಿಸ್ಕ್ರಿಮಿನೇಟ್ ಮಾಡಲ್ಲ ಅಂತ ಹೇಳಿ ತಿಳ್ಕೊಂಡು ನಾನು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1913ರಿಂದ ವಿದ್ಯಾಭ್ಯಾಸವನ್ನು ಅಮೇರಿಕ ನ್ಯೂಯಾರ್ಕ್ನಲ್ಲಿ ಮಾಡಿ ಅವರಲ್ಲಿ ಭಾರತದ ಜಾತಿಗಳ ಒಂದು ವ್ಯವಸ್ಥೆ ಅಥವಾ ಭಾರತದ ಜಾತಿ ವ್ಯವಸ್ಥೆ ಅಂತ ನಾವೇನು ಕರಿತೀವಿ ಅದರ ಮೇಲೆ ಸ್ಟಡಿಯನ್ನು ಮಾಡಿ ಒಂದು ಪ್ರಬಂಧವನ್ನು ಮಂಡನೆ ಮಾಡ್ತಾರೆ. ಭಾರತದ ಜಾತಿ ವ್ಯವಸ್ಥೆ ಅನ್ನುವಂತಹ ಒಂದು ವಿಚಾರದ ಮೇಲೆ ಅವರು PhD ಪದವಿಯನ್ನು ಮಂಡಿಸ್ತಾರೆ. ಅದೇ ಇವತ್ತಿನ the annihilation of cost ಅನ್ನುವಂತಹ ಬುಕ್ ಏನಿದೆ ಅದು ಭಾರತದ ಒಂದು ಜಾತಿ ವ್ಯವಸ್ಥೆ ಅನ್ನುವಂತಹ ಒಂದು ಪ್ರಬಂಧಕ್ಕೆ ಕೊಲಂಬಿಯಾ ವಿಶ್ವವಿದ್ಯಾಲಯ ಪದವಿಯನ್ನು ಡಾಕ್ಟರ್ ಆಫ್ ಫಿಲಾಸಫಿ ಅಂತ 13ಕ್ಕೆ ಹೋಗ್ತಾರೆ, 16ಕ್ಕೆ ವಿಚಾರವನ್ನು ಮಂಡನೆ ಮಾಡಿ ಥೀಸಿಸನ್ನು ಮಂಡನೆ ಮಾಡಿ ಅವರು ಡಾಕ್ಟರೇಟ್ ಪಡ್ಕೊಂತಾರೆ. Then ಅಷ್ಟಕ್ಕೆ ಅವರು ಬಾಬಾ ಸಾಹೇಬರು ಸುಮ್ಮನೆ ಆಗಲಿಲ್ಲ. 1916ಕ್ಕೆ ಅಲ್ಲಿಂದ ಮತ್ತೆ ಲಂಡನ್ಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅಲ್ಲಿ the school of economics ಅಂತ ನಾವೇನು ಕರಿತೀವಿ, ಲಂಡನ್ನಲ್ಲಿ the school of economics ಅನ್ನುವಂತಹ ಒಂದು ಇದಕ್ಕೆ ಸೇರ್ಕೊಂಡು ಅವರು ಅಲ್ಲಿ ಕಾನೂನು ಪದವಿಯನ್ನು ಪಡೀತಾರೆ. ಕಾನೂನು ಪದವಿಯನ್ನು 1916ರಲ್ಲಿ ಗ್ರೇಸ್ ಇನ್ ಸಂಸ್ಥೆ ಅನ್ನುವಂತಹ ಕಾಲೇಜಿಗೆ ಸೇರಿ ಅಲ್ಲಿ ಕಾನೂನು ಪದವಿಯನ್ನು ಪಡ್ಕೊಂತಾರೆ. ಮತ್ತು ಅಲ್ಲಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆ 1919ರಲ್ಲಿ ಸೌತ್ ಬರೋ ಕಮಿಷನ್ ಬರುತ್ತೆ. ಸೌತ್ ಬರೋ ಕಮಿಷನ್ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದಲಿತ ಜನಾಂಗಕ್ಕೆ ಏನು ಅಂಟ್ಕೊಂಡಿರೋಂತಹ ಶಾಪ ವಿಮೋಚನೆಯನ್ನು ಬ್ರಿಟಿಷರ ಮುಂದೆ ಅವರು ಪ್ರಪ್ರಥಮ ಬಾರಿಗೆ ಮತದಾನದ ಹಕ್ಕು ಮತ್ತು ಶಿಕ್ಷಣದ ಹಕ್ಕನ್ನು ಪ್ರಪ್ರಥಮ ಬಾರಿಗೆ ಕೇಳ್ತಾರೆ. ಮತ್ತು ಅದು ಅಲ್ಲದೆ ಅವತ್ತಿನ ಏನು ಮತದಾನದ ಹಕ್ಕು ಏನಿರುತ್ತೆ ಬ್ರಿಟಿಷರ ಕಾಲದಲ್ಲಿ, ಅದು ಕೇವಲ ಕೆಲವೇ ಸಮುದಾಯಗಳಿಗೆ ಮಾತ್ರ ಇರುತ್ತೆ. ಯಾವುದ್ಯಾವುದು? ಯಾರು ಶಿಕ್ಷಣವನ್ನು ಪಡ್ಕೊಂಡಿರ್ತಾರೆ, ಆ ಶಿಕ್ಷಣವನ್ನು ಪಡ್ಕೊಂಡಿರೋದ್ರ ಜೊತೆಗೆ ಮುಖ್ಯವಾಗಿ ಡಿಗ್ರಿ ಕಂಪ್ಲೀಟ್ ಆಗಿರೋ ಪದವಿ ಪಡ್ಕೊಂಡಿರ್ತಾರೆ, ಅವರು ಮತದಾನ ಮಾಡ್ಬೋದಾಗಿತ್ತು. ಮತ್ತು ಯಾರು 1,000 ಎಕರೆ ಲ್ಯಾಂಡ್ ಜಮೀನನ್ನು ಹೊಂದಿರ್ತಾರೆ ಅವರು ಮತದಾನದಲ್ಲಿ ಭಾಗವಹಿಸುವಂಥ ಹಕ್ಕಿತ್ತು. ಮತ್ತು ಅದು ಅಲ್ಲದೆ ಯಾರು ಸವರ್ಣೀಯ ಜಾತಿಗಳು ಅಂತ ಕರಿತೀವಿ, ಉನ್ನತ ವರ್ಗದ ಜಾತಿಗಳಂತ ಕರಿತೀವಿ, ಅವತ್ತಿನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಈ ಸಮುದಾಯಗಳು ಮಾತ್ರ ಓಟನ್ನು ಹಾಕುವಂತಹ ಹಕ್ಕಿ ಇತ್ತು. ಶೂದ್ರ ಅತಿಶೂದ್ರರಿಗೂ ಕೂಡ ಮತದಾನದಲ್ಲಿ ಭಾಗವಹಿಸುವಂಥ ಹಕ್ಕಿರಲಿಲ್ಲ. ಶೂದ್ರ ಅತಿಶೂದ್ರರಿಗೂ ಕೂಡ ಓಟನ್ನು ಹಾಕುವಂಥ ಹಕ್ಕಿರಲಿಲ್ಲ. ಅಂದರೆ ಇವತ್ತು ಶೂದ್ರಾತಿ ಶೂದ್ರರು ಯಾರಂದರೆ ಪ್ರೆಸೆಂಟ್ 2025ಕ್ಕೆ ಶೂದ್ರಾತಿ ಶೂದ್ರರಂದರೆ ಜನ ಏನು ಅನ್ಕೊಂಡವ್ರೆ, ನಮ್ಮ ಜನ ಅಥವಾ ಭಾರತ ದೇಶದ ಜನ ಏನು ಅನ್ಕೊಂಡವ್ರೆ ಅಂದರೆ ಶೂದ್ರಾತಿ ಶೂದ್ರ ಅಂದರೆ ಕೇವಲ ಹೊಲಮಾದಿಗರು, ದಲಿತರು, ಈ ದಲಿತ ಸಮುದಾಯದಲ್ಲಿ ಬರುವಂಥ ಉಪಜಾತಿಗಳೇನು ಬರುತ್ತೆ, ಹೊಲೆರಲ್ಲಿ ಒಂದು ಸ್ವಲ್ಪ ಉಪಜಾತಿಗಳು, ಮಾದಿಗರಲ್ಲಿ ಒಂದು ಸ್ವಲ್ಪ ಉಪಜಾತಿಗಳು, ಮತ್ತು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಾದಂತಹ ದಲಿತ ಸಮುದಾಯದ ಜಾತಿಗಳೇನು ಬರುತ್ತೆ ಅವು ಮಾತ್ರ ಶೂದ್ರರು ಅಂತ ಅನ್ಕೊಂಡಿರ್ತಾರೆ. ಅದು ತಪ್ಪು. ಅವತ್ತಿನ ಸೌತ್ ಬರೋ ಕಮಿಷನ್ ಆಯೋಗದ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಕ್ಕುಗಳ ಬಗ್ಗೆ ಒತ್ತಾಯ ಮಾಡಿದಾಗ ಶೂದ್ರಾತಿ ಶೂದ್ರರಂದರೆ ಇವತ್ತಿನ ಬ್ರಾಹ್ಮಣರು, ಇವತ್ತಿನ ಲಿಂಗಾಯತರು, ಇವತ್ತಿನ ಕುರುಬರು, ಗೊಲ್ಲರು, ಒಕ್ಕಲಿಗರು, ಅದರಲ್ಲಿ ಒಕ್ಕಲಿಗರಲ್ಲಿ ಎಷ್ಟು ಉಪಜಾತಿಗಳಿದೆ ಅವರು ಕೂಡ, ಮತ್ತು ಲಿಂಗಾಯತರಲ್ಲಿ ಎಷ್ಟು ಉಪಜಾತಿಗಳಿದೆ ಅವ್ರಿಗೂ ಕೂಡ, ಇವರು ಯಾರಿಗೂ ಕೂಡ ಶಿಕ್ಷಣ ಪಡೆದುಕೊಳ್ಳುವಂತಹ ಹಕ್ಕು ಇರಲಿಲ್ಲ, ಮತ್ತು ಮತದಾನದಲ್ಲಿ ಭಾಗವಹಿಸುವಂತಹ ಹಕ್ಕು ಇರಲಿಲ್ಲ. ಹಿಂದುವಾಗಿ ಹುಟ್ಟಿದ್ದೇನೆ, ಆದರೆ ನಾನು ಹಿಂದೂ ಆಗಿ ಮಾತ್ರ ಸಾಯಲಾರೆ. ಯಾಕಂದರೆ ಇಡೀ ಭಾರತ ದೇಶದಲ್ಲೇ ಹುಟ್ಟಿ ಭಾರತ ದೇಶದಲ್ಲೇ ಬೆಳೆದಂತಹ ಒಂದು ಸಮಾನತೆ, ಸಹೋದರತ್ವ, ಸಹಬಾಳ್ವೆಯಿಂದಿರುವಂತಹ ಧರ್ಮ ಬೌದ್ಧ ಧರ್ಮವನ್ನು ಇಲ್ಲಿನ ಕೆಲವು ಪಟ್ಟಭದ್ರ ಹಿತಾಸಕ್ತಿ ಮನುವಾದಿಗಳು ಓಡಿಸಿದರೆ ನಾನು ಅದನ್ನು ಮತ್ತೆ ಮರಳಿ ನನ್ನ ಭಾರತ ದೇಶಕ್ಕೆ ತರ್ತೀನಿ ಅಂತ ಹೇಳ್ತಾ 1956 ಅಕ್ಟೋಬರ್ 14ನೇ ತಾರೀಕು ಮಹಾರಾಷ್ಟ್ರದಲ್ಲಿ ಒಂದು ದೊಡ್ಡ ಸಮ್ಮೇಳನವನ್ನು ಮಾಡೋದ್ರ ಮೂಲಕ ಹತ್ತತ್ರ ಒಂದು 6 ಲಕ್ಷ ಜನ ಎಲ್ಲ ಭಾರತದಾದ್ಯಂತ ಸೇರ್ತಾರೆ. ಅವರು ಸೇರಿ ಈ ಭಾರತ ದೇಶದ ಮಣ್ಣಿನ ನೆಲೆಯ ಧರ್ಮವಾದಂತಹ ಬೌದ್ಧ ಧರ್ಮವನ್ನು ಸ್ವೀಕರಿಸುವುದರ ಮೂಲಕ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಬೌದ್ಧರಾಗ್ತಾರೆ. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅನ್ನೋದರ ಮೂಲಕ ಬೌದ್ಧ ಧರ್ಮವನ್ನು ಅಪ್ಪಿಕೊಳ್ತಾರೆ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮೆಲ್ಲರ ವಿಮೋಚಕರು. ಅವರು ಒಂದು ಜಾತಿಗೆ, ಒಂದು ವ್ಯಕ್ತಿಗೆ, ಒಂದು ಪಕ್ಷಕ್ಕೆ ಸೀಮಿತವಾದಂತಹ ನಾಯಕ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಹೇಳಿರೋ ಒಂದೊಂದು ಕೊಟೇಶನ್ನು ಕೂಡ ಅದ್ಭುತವಾದಂತಹ ಕೊಟೇಶನ್ನುಗಳು ನಿಮಗೆಲ್ಲ ಗೊತ್ತಿದೆ. ನಿಮಗೆ ನಿಮ್ಮ ಸ್ವಾಭಿಮಾನಕ್ಕೆ ಎಲ್ಲಿ ಧಕ್ಕೆ ಬರುತ್ತಿದೆಯೋ ಅಲ್ಲಿ ನಿಮ್ಮ ಚಪ್ಪಲಿಗಳನ್ನು ಕೂಡ ನೀವು ಬಿಡಬೇಡಿ. ಮತ್ತು ಅದು ಅಲ್ಲದೆ ಅವರು ಮತ್ತೊಂದು ಹೇಳೋದೇನೆಂದರೆ ಶಿಕ್ಷಣ ಬಗ್ಗೆ ಒತ್ತಿ ಒತ್ತಿ ಹೇಳ್ತಾರೆ. ಶಿಕ್ಷಣ ಎನ್ನುವುದು ಹುಲಿ ಹಾಲು ಇದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ ಶಿಕ್ಷಣದ ಬಗ್ಗೆ ಹೋಲಿಕೆ ಮಾಡಿ ಹೇಳ್ತಾರೆ. ಬಹಳ ಕಷ್ಟಪಟ್ಟು 3 ವರ್ಷಗಳಲ್ಲಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಬೇರೆ ಬೇರೆ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮಗೆ 3 ವರ್ಷದ ಒಳಗಡೆ ಸಂವಿಧಾನವನ್ನು ಮುಗಿಸ್ಬೇಕು ಅಂತ ಅವತ್ತು ಏನು ಸಂವಿಧಾನದ ರಚನಾ ಸಮಿತಿ ಷರತ್ತಾಗಿರುತ್ತೆ. ಅವರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಟೈಮ್ ತಗೊಂಡು ನಮಗೆ ಅದ್ಭುತವಾದಂತಹ ಬಹಳ ಶ್ರೇಷ್ಠವಾದಂತಹ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ನಮ್ಮನ್ನೆಲ್ಲರನ್ನ ಹನಿಗೊಳಿಸಿ ಈ ಭಾರತ ದೇಶ ಅಭಿವೃದ್ಧಿ ಆಗಬೇಕು, ನನ್ನ ಸಂವಿಧಾನ ಏನನ್ನ ಜಾರಿಯಾದರೆ ಕೇವಲ 20 ವರ್ಷಗಳಲ್ಲೇ ಪ್ರಬುದ್ಧ ಭಾರತವಾಗುತ್ತೆ ಅಂತ ಹೇಳಿ ಸಂವಿಧಾನವನ್ನು ನಮಗೆ ಬರ್ಕೊಡ್ತಾರೆ. ಬಟ್ ಅವ್ರು ಬರ್ಕೊಟ್ಟಾಗ ಇನ್ನೊಂದು ಮಾತು ಕೂಡ ಹೇಳ್ತಾರೆ, ಸಂವಿಧಾನ ಯಥಾವತ್ತು ನನ್ನ ಸಂವಿಧಾನ ಜಾರಿಯಾಗಲ್ಲ. ಕಾರಣ ಯಾಕೆ ಅಂದರೆ ಸಂವಿಧಾನವನ್ನು ಜಾರಿ ಮಾಡುವಂತಹ ಜಾಗದಲ್ಲಿ ನನ್ನ ವಿರೋಧಿಗಳು ಕೂತಿದ್ದಾರೆ, ಹಂಗಾಗಿ ಯಥಾವತ್ತು ಸಂವಿಧಾನ ಜಾರಿ ಆಗಲ್ಲ ಅಂತನೂ ಕೂಡ ನೊಂದ್ಕೊಂತಾರೆ. ನಿಮಗೆಲ್ಲ ಗೊತ್ತಿದೆ. ಹಂಗಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಬ್ಬ ಶಿಕ್ಷಣ ತಜ್ಞರಾಗಿ, ಒಬ್ಬ ರಾಜಕೀಯ ತಜ್ಞರಾಗಿ, ವಿಮೋಚಕರಾಗಿ ಮತ್ತು ದೊಡ್ಡ ಸುಧಾರಕರಾಗಿ, ಮಹಿಳಾ ವಿಮೋಚನೆಯ ಹರಿಕಾರರಾಗಿ ಎಲ್ಲ ಬಿರುದುಗಳನ್ನು ಇವತ್ತು ಏನು RBI ಬಂದಿದ್ದರೆ, ಮತ್ತು ನೀರಾವರಿ ಡ್ಯಾಮುಗಳೇನನ್ನ ಬಂದಿದ್ದರೆ, ಮತ್ತು ಕೃಷಿ ನಮಗೇನನ್ನ ಚೆನ್ನಾಗಿ ಬೆಳಿಬೇಕು ಅಂತ ಬಂದಿದ್ದರೆ, ಇವೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಯನವನ್ನು ಮಾಡಿದರೆ, ಭಾರತ ದೇಶಕ್ಕೆ ತಿಳಿಸಿದರೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮಂಡನೆ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಕೂಡ ಜೈ ಭೀಮ್. ಮತ್ತು ಇದನ್ನು ಕೇಳಿದಂತಹ ಭಾರತದ ಪ್ರತಿಯೊಬ್ಬ ನಾಗರಿಕ ಪ್ರಜೆಯೂ ಕೂಡ ಯಾವನ್ನ ಸಣ್ಣ ತಪ್ಪುಗಳು ಆಗಿದ್ದರೆ ನನಗೆ ಮತ್ತೊಮ್ಮೆ ತಿದ್ದಿ ತಿಳಬೇಕು, ಸಲಹೆಗಳನ್ನು ಕೊಡಬೇಕು ಅಂತ ಹೇಳ್ತಾ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮಂಡನೆ ಮಾಡೋದನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ಸಿಕ್ಕಿದ್ರೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನು ಮಂಡನೆ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೂ ವಿರಾಮವನ್ನು ಹೇಳ್ತಾ ಇದ್ದೀನಿ. Thank you. Jai Bhim, Jai Bharat, Jai Ambedkar Ji, Jai Bhim.